ಒಂದು ಕಾರ್ಯಕ್ರಮಕ್ಕೆ ಕಾರಣೀಕರ್ತಳು ಎನಿಸಿಕೊಂಡಿರ್ತಕ್ಕಂಥ
ಯಾರಿಪ್ಪ ತಾಯಿ?
ಇದೇ ಒಂದು ಭಕ್ತರ ಉದ್ಧಾರಕ್ಕಾಗಿ ಬಹುದಾಗ ಅವತಾರ ಎತ್ತಿ ದರಿಗಿಳಿದು ಬಂದಿರತಕ್ಕಂಥ ಆದಿಶಕ್ತಿ ಅವತಾರಿಯಾಗಿರ್ತಕ್ಕಂಥ ನನ್ನವ್ವ ತಾಯಿ ಮಹಾಲಕ್ಷ್ಮೀ ದೇವಿಯ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ದಂಡವತ ಪ್ರಣಾಮಗಳನ್ನ ಹಾಕುತ್ತಾ ಇದೇ ತಾಯಿಯ ಒಂದು ಜಾತ್ರೆಗೆ ಆಗಮಿಸಿರ್ತಕ್ಕಂಥ ಎಲ್ಲರ ಅಮ್ಮ ಎಲ್ಲಮ್ಮ ತಾಯಿಯ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ದಂಡವತ ಪ್ರಣಾಮಗಳನ್ನ ಹಾಕುತ್ತಾ ಅದರಂತೆ ಲಕ್ಕಮ್ಮ ದೇವಿ ಮತ್ತು ಗುತ್ಯಪ್ಪ ಮುತ್ಯ ಮಾಳಿಂಗರಾಯ ಮುತ್ಯನ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ದಂಡವತ ಪ್ರಣಾಮಗಳನ್ನ ಹಾಕುತ್ತಾ ಅದರಂತೆ ಎನ್ನ ಮ್ಯಾಳಿಗೆ ಗುರುವಾಗಿ ದಾರಿದೀಪಾಗಿ ದಾರಿಯನ್ನು ತೋರಿರ್ತಕ್ಕಂಥ ಯಾವ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಬಸನಾಳ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ಯಾವ ನನ್ನಪ್ಪ ಶೌರ್ಸಿದ್ದೇಶ್ವರ ಮತ್ತು ಅಮೋಕ್ಷದನ ಪವಿತ್ರ ಪಾದಕ್ಕೂ ಕೂಡ ಹನಿ ಹೆಚ್ಚಿ ಮನೆದು ಅದರಂತೆ ಯಾವ ಮುಮ್ಮೆಟ್ಟು ಗುಡ್ಡದ ಎಡಕ ಮಠವನ್ನು ಕಟ್ಟಿ ಭಕ್ತರ ಒಂದು ಬಾಳೆ ಬೆಳಗಿರ್ತಕ್ಕಂಥ ಅಮೋಘ ಸಿದ್ಧನ ಒಂದು ಮ್ಯಾಳೆಗಳಿಗೆ ಗುರುವಾಗಿ ದಾರಿ ದೀಪಾಗಿ ದಾರಿಯನ್ನು ತೋರಿರ್ತಕ್ಕಂಥ
ಹೌದು, ಹಾಕುತ್ತಾ ಹಾಕುತ್ತಾ ಆಹಾ ಹಾಕುತ್ತಾ ಹಾಕುತ್ತಾ ಹೌದಾ? ಯಾರಿಪ್ಪ ಗುರು? ಹೌದಾ? ಯಾರಿಪ್ಪ ಗುರು? ಮಣದು ಕಟ್ಟಿ ಆಹಾ ಯಾರಿಪ್ಪ ಗುರು?
ಯಾವ ಸ್ತೋತ್ರಿಯ ಬ್ರಹ್ಮನಿಷ್ಠ ಸಿದ್ಧರತ್ನ ಎನಿಸಿಕೊಂಡಿರ್ತಕ್ಕಂಥ ಯಾವ ನನ್ನಪ್ಪ ಮನಿಮಿಯ ಮಹಾರಾಜರ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ದಂಡವತ ಪ್ರಣಾಮಗಳನ್ನ ಹಾಕುತ್ತಾ ಅದರಂತೆ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ನನ್ನ ಗುರು ಹಿರಿಯರಿಗೂ ಅಕ್ಕ ತಂಗಿಯರಿಗೂ ಅಣ್ಣ ತಮ್ಮಂದಿರಿಗೂ ಪರಸ್ಥಳದ ಹಾಡಿಕೆ ಕೇಳು ಬಂದಿರತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೂ ಕೂಡ ಮೇಲಾಗಿ ನಮ್ಮ ಜೊತೆಯಲ್ಲಿ ಹಾಡಕ್ ಬಂದಿರತಕ್ಕಂಥ ಯಾವ ಅಫ್ಜಲ್ಪುರದ ಕಲಾ ಸಂಘಕ್ಕೂ ಕೂಡ ಎನ್ನ ಬಸನಾಳ ಸಂಘದ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಇನಾಗೆ ತಾನೇ ನಾವು ಹಾಡೋಕ್ಕಿಂತ ಮುಂಚಿತವಾಗಿ ಪ್ರವಚನ ಮಾಡಿರ್ತಕ್ಕಂಥ ಆ ನಮ್ಮ ಪರಮ ಪೂಜ್ಯರ ಪವಿತ್ರ ಪಾದಕ್ಕೂ ಕೂಡ ನಮಸ್ಕಾರಗಳನ್ನು ಸಲ್ಲಿಸಿ ಬೀರುವಣ್ಣ ಇವತ್ತಿನ ದಿವಸ ಏನು ಮಾಡ್ಯಾರಪ್ಪ ಅಂತ ಕೇಳಿದ್ರ,
ಹೌದು ಹೌದು, ಹಾಕುತ್ತಾ ಹಾಕುತ್ತಾ ಹೌದಾ? ಅದೇ ಆಹಾ ಏನ್ ಮಾಡ್ಬೇಕ್ರಿಪ್ಪ? ಹೌದು ಹೌದು, ಸಲ್ಲಿಸಿ ಯಾರಿಪ್ಪ ಮುತ್ಯಾರು? ಸಲ್ಲಿಸಿ ಏನೈತ್ರಿಪ್ಪ? ಏನ್ ಮಾಡ್ಯಾರಿಪ್ಪ ಇವತ್ತಿನ ದಿವಸ?
ಈ ನಾಗರ ಮಣ್ಣೋಳಿಯ ಒಂದು ಅಡವಿ ವಸ್ತಿಯ ತೋಟದಲ್ಲಿ ನನ್ನವ ತಾಯಿ ಲಕ್ಷ್ಮೀ ದೇವಿಯ ಒಂದು ಜಾತ್ರಾ ನಿಮಿತ್ತವಾಗಿ ಬಹಳ ಭಕ್ತಿ ಇಟ್ಟು ಭಾವಿಟ್ಟು ದೇವರ ಮೇಲೆ ಒಂದು ನಂಬಿಕೆಯನ್ನು ಇಟ್ಟು ಆ ತಾಯಿ ಜಾತ್ರೆಯನ್ನು ಬಹಳ ವಿಜೃಂಭಣೆಯಿಂದ ಮಾಡಿ ಆ ತಾಯಿ ಮುಂದೆ ಹಂಗೆ ಕುಂಡ್ರಬಾರ್ದಂತೆ ತಿಳ್ಕೊಂಡು ಸತ್ಯ ಸಿದ್ಧರ ಶಿವನುಡಿಯನ್ನು ಕೇಳ್ಬೇಕಂತ ತಿಳ್ಕೊಂಡು ಬಹಳ ಭಕ್ತಿ ಇಟ್ಟು ಇವತ್ತೆರಡು ಒಳ್ಳೆಯ ಸುಪ್ರಸಿದ್ಧ ಡೊಳ್ಳಿನ ಸಂಘಗಳನ್ನು ಕೂಡಿಸಿ ಕಾರ್ಯಕ್ರಮ ಹಚ್ಚಾರ ಬೀರೋಣ್ಣ.
ಹೌದು, ನಿಮಿತ್ತವಾಗಿ ಹಳೋ ಏನ್ ಮಾಡ್ಯಾರಪ್ಪ ಇಲ್ಲಿ? ಏನ್ ಮಾಡ್ಯಾರು? ಹೌದು ಹೌದು, ಯಾವ್ಯಾರಿಪ್ಪ ಕಲಾ ಸಂಘಗಳೆರಡು?
ಯಾಕತ್ತ ಕೇಳಿದ್ರೆ ಇವತ್ತು ಹೊತ್ತೊಂಡತನ ಕಾರ್ಯಕ್ರಮ ಹೆಂಗ ಆಗ್ಬೇಕಾಗೈತೆ ಅಂತ ಕೇಳಿದ್ರೆ ಬೀರೋಣ್ಣ, ಐ ಅಂದ್ರ ಮುಂಜಾನೆ ರೊಕ್ಕ ಯಾರ ಕೈಲಿ ಇಸ್ಕೋಬೇಕತ್ತಿ ಮಗನ ಅವ್ರ ಮನೆಗೆ ಹೋದರ.
ಎಲ್ಲರೂ ಮನಿ ಎದ್ದೋಗಂಗ. ಓ ಇಲ್ಲಿ ಮುತ್ಯಾರದಾರಲ್ಲ ಕೊಡ್ತಾರೋ?
ಯಾಕತ್ತ ಕೇಳಿದ್ರ ಬೀರೋಣ್ಣ, ಇವತ್ತು ಹೊತ್ತೊಂಡತನ ಕಾರ್ಯಕ್ರಮ ಹೆಂಗ ಆಗ್ಬೇಕಾಗೈತೆ ಅಂತ ಕೇಳಿದ್ರ ಸತ್ಯ ಸಿದ್ಧರ ಮಾಡಿರ್ತಕ್ಕಂಥ ಪವಾಡಗಳನ್ನ ಅವ್ರು ಮಾಡಿರ್ತಕ್ಕಂಥ ಲೀಲೆಗಳೇನದಾವಲ್ಲ, ಅವ್ರು ಮಾಡಿರ್ತಕ್ಕಂಥ ಕುರುಗಳೇನದಾವಲ್ಲ, ಹೊತ್ತೊಂಡತನ ಕುತ್ತು ಮಂದಿ ಯಾರು ಎದ್ದು ಹೋಗ್ಲಾರ್ದಂಗ ಬ್ಯಾಸರ ಆಗ್ಲಾರ್ದಂಗ ಅವ್ರಿಗೆ ಮನಸ್ಸಿಗೆ ಮುಟ್ಟುವಂಗ ಇವತ್ತು ಎರಡೂ ಮೇಳದವ್ರು ನಾವು ಕಾರ್ಯಕ್ರಮ ಕೊಡ್ಬೇಕಾಗೈತಿ.
ಯಾಕ್ರಿಪ್ಪ? ಹೆಂಗ ಆಗ್ಬೇಕಪ್ಪ? ಆಹಾ ಹೌದಾ? ಆಹಾ ಹೌದು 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 ಕೊಡ್ಬೇಕಾಗ್ಯದಪ್ಪ.
ಯಾಕಂತ ಕೇಳಿದ್ರೆ ನಮ್ಮ ಕಾಕಾಗಳು ಈಗಾಗಲೇ ಹೇಳಕತ್ತಾರ, ಅವ್ರು ಬಂದ ಅಟ್ಟದಾಗೆ ಸೂಕ್ಷ್ಮವಾಗಿ ತಿಳ್ಕೊಬೇಕ.
ಆಹಾ, ಏನ್ ಹೇಳಕತ್ತಾರಪ್ಪ ಕಾಕಾರು?
ಯಾಕಂತ ಕೇಳಿದ್ರೆ ಮಾಳಿಂಗರಾಯ ಬೇರೆ ಅಲ್ಲ, ಅಮೋಘ ಸಿದ್ಧ ಬೇರೆ ಅಲ್ಲ, ಆ ಅಮೋಘ ಸಿದ್ಧನ ಮಾರ್ಗ ಬೇರೆ ಅಲ್ಲ, ಮಾಳಿಂಗರಾಯನ ಮಾರ್ಗ ಬೇರೆ ಅಲ್ಲ.
ಎರಡು ಬೇರೆ ಬೇರೆ ಅಲ್ಲ.
ಯಾಕಂತ ಕೇಳ ಅಂತ ಸತ್ಯ ಸಿದ್ಧರ ಮಾರ್ಗ ಹಾಡಿದ್ರೆ ಕೂತು ಮಂದಿ ತಾನೇ ಹುಚ್ಚಿದ್ದು ಕುಡ್ದಾಡ್ಬೇಕ.
ಹೌದು,
ಹಂಗ ಹಾರತ್ತೇಳಿ ಕಾಕಾಗಳು ಈಗಾಗಲೇ ಸೂಚನಾ ಕೊಟ್ಟಾರ.
ಕೊಟ್ಟಾರಿಪ್ಪ ಕೊಟ್ಟಾರು.
ಅಕ್ಕ ನೀ ಒಟ್ಟ ಚಿಂತಿ ಬಿಡು, ಇವತ್ತು ಹೊತ್ತೊಂಡು ತನ ನಿನಗೆ ಎಷ್ಟು ಮನಃಶಾಂತಿ ಆಗುವಂಗ ನೀ ಎಷ್ಟು ದೂರ ಹಿಡ್ದು ಹಾಡತ್ತಿಯಲ್ಲ, ಅಷ್ಟು ದೂರ ಹಿಡಿದು ಹಾಡ್ತೇವ್ ಕರೆ ಮೈಕ್ ಇಟ್ಟು ಚಂದ ಇಡುವತ್ತೆ ಅಟ್ಟೆ ಸಾಕು ನಮಗ.
ಆಹಾ, ಹೌದು, ಇಟ್ಟು ಹಿಡು ಅಂದ್ರೆ ಇಟ್ಟು ಹಿಡ್ದು ಆಡ್ತೇವಿ.
ಯಾಕಂತ ಕೇಳಿದ್ರ ಬೀರು ಅಣ್ಣ, ಇವತ್ತು ನನ್ನವ ತಾಯಿ ಲಕ್ಷ್ಮೀ ದೇವಿಗೆ ಅನೇಕ ದೇವರನ್ನ ಬರಮಾಡಿಕೊಂಡು ಇವತ್ತು ಬಹಳ ಭಕ್ತಿ ಇಟ್ಟು ಎಲ್ಲಾ ದೇವರನ್ನ ಬರಮಾಡಿಕೊಂಡಾರ ಅಂತ ಕೇಳಿದ್ರ ಬೀರುವಣ್ಣ, ಇಂಥ ಜಾತ್ರಿ ಕೇತ್ರಿ ಆಗ್ಬೇಕಾಗಿತ್ತಪ್ಪ ಅಂತಂದ್ರ ಆ ದೇವರ ಮನಸ್ಸ ಮತ್ತು ಭಕ್ತರ ಮನಸ್ಸು ಒಂದಾದಕ್ರ ಇಂಥ ಜಾತ್ರೆ ಆಗ್ತಾವ.
ಯಾಕ್ರಿಪ್ಪ? ಹೌದು, ಆಹಾ ಆಹಾ, ಹೌದು ಹೌದ್ರಿಪ್ಪ, ಒಂದೇ ಆಗ್ಬೇಕಲ್ಲ.
ಯಾಕಂತ ಕೇಳ ಅಟ್ಟ ಭಕ್ತರ ಮನಸ್ಸ ದೇವರ ಮನಸ್ಸು ಒಂದಾಗವತ್ತೇಳಿ ಇಂಥ ಜಾತ್ರೆ ನಡೆದೈತಿ. ಇಂಥ ಡೊಳ್ಳಿನ ಪದಕ ನಮ್ಮನ್ನ ಹಾಡ್ಲಕ್ ಕರ್ಸ್ಯಾರ ಬೀರುವಣ್ಣ.
ಹೌದು ಹೌದು ಹೌದು,
ಇವತ್ತು ಹೊತ್ತೊಂಡು ತನ ಬಹಳ ಒಳ್ಳೆ ರೀತಿಯಿಂದ ಕಾರ್ಯಕ್ರಮ ಕೊಡ್ತೇವೆ ಅನ್ನುವಂತ ಮಾತನ್ನ ಹೇಳಿ ಎಲ್ಲಾ ದೈವದಲ್ಲ ಒಂದು ವಿನಂತಿಯನ್ನು ಕೇಳ್ಕೊಳ್ಳೋದೈತಿ.
ಹೇಳಿ ಹೇಳಿ. ಏನ್ರಿಪ್ಪ ಏನಂತಿ?
ಇವತ್ತು ಹಾಡೋದ್ರಲ್ಲಾಗಲಿ, ಬಾರ್ಸಾಡೋದ್ರಲ್ಲಾಗಲಿ, ತಾಳಿನಲ್ಲಿ ಆಗಲಿ, ಮಾತಾಡುವಂತ ಮಾತಿನಲ್ಲಿ ಕೂಡ ಲೋಪದೋಷಗಳಾಗ್ತಾವ ಬೀರು ಅಣ್ಣ.
ಹೌದಾ, ಏನಕ್ಕವು ಏನು ಪುಕಾಟಿ ಕಡೆ ಬಂದ್ರಿಯಪ್ಪ ಲೋಪದೋಷ ಅಲ್ಲಕ್ಕ?
ಒಂದ್ ಮಾತು ಹೇಳ್ತೀನಿ ನಿನಗ, ಟೈಮ್ ಬಾಳ ಆಗ್ಯದ, ಅದ್ರ ಬದ್ದಲ್ ವರ್ಣನೆ ಮಾಡೋದು ಬೇಡ.
ಹಾ
ಈಗ ಹೆಂಗ ನಡೆಯುವಂತ ಮನುಷ್ಯ ಎಡುವುದು ಸಹಜ ಐತಿ ನೋಡು.
ಹೌದು, ಹಂಗ
ಹಂಗೇನಪ್ಪ ಅಂತಂದ್ರ ಹಾಡುವಂತ ಹಾಡಿನಲ್ಲಿ, ಮಾತಾಡುವಂತ ಮಾತಿನಲ್ಲಿ, ಬಾರ್ಸಾಡುವಂತ ವಾದ್ಯಗಳಲ್ಲಿ ಲೋಪದೋಷಗಳಾಗೋದು ಸಹಜ ಐತಿ.
ಆಗ್ತಾವ್ರಿಪ್ಪ ಆಗ್ತಾವು.
ಆಗಿರ್ತಕ್ಕಂಥ ಲೋಪದೋಷವನ್ನು ಬದಿಗೊತ್ತಿ ಒಪ್ಪು ಅನ್ನುವಂಥದ್ದು ಹೊತ್ತೊಂಡು ತನ ಎತ್ತಿ ಸ್ವೀಕಾರ ಮಾಡ್ಬೇಕಂತೇಳಿ ಮತ್ತೊಮ್ಮೆ ಕೂತ ದೈವಕ್ಕೆ ಕೈ ಮುಗಿದು ಕೇಳ್ಕೊಂಡು ಎಲ್ಲರಿಗೂ ಎದ್ದು ಬಂದು ಪಾದ ಹಿಡ್ಕೊಳ್ಳೋದಾಗಂಗಿಲ್ಲ.
ಹೌದಾ, ಕೇಳಿಕೊಂಡು ಇದೇ ಮೈಕೆ.
ಈ ಮೈಕೆ ತಮ್ಮ ಪಾದತ್ತೆ ತಿಳ್ಕೊಂಡು ಎಲ್ಲರ ಪಾದಗಳಿಗೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ
ಓಕೆ ಓಕೆ ಓಕೆ, ಹೌದು ಹೌದು.
ಹೇಳಿ ಈಗ ಒಂದು ನಾಲ್ಕೇ ನಾಲ್ಕು ನುಡಿ ಸತ್ಯ ಸುಂದರವಾದ ಚಾಲನ ಹಾಡಿ ನಮ್ಮ ಸರಜೋಡಿ ಕಲಾವಂತರಿಗೆ ಪಾಳ್ಯ ಕೊಡೋಣ ಅಂತ.
ಹಲೋ ಹಲೋ ಹಾಡಿ. ಹೌದು,
ಮೊದಲನೇ ಸಂಧಿಗೆ ಏನು ಭಾಳ ಮಾತಾಡೋದು ಬೇಡ. ಈಗಾಗಲೇ ನಮ್ಮ ಪರಮ ಪೂಜ್ಯರು ಯಾಕಂತ ಕೇಳಿದ್ರೆ ಮುತ್ಯಾರು ಹೇಳ್ಯಾರ. ಹೈ.
ಹೇಳ್ಯಾರಪ್ಪ ಹೇಳ್ಯಾರು.